ಶಂಭುಮೀಶಾನಮೀಡೇ ಮುದಾಂಗಾಕರಂ ಮಂಡಲಂ ಮಂಡಯಂತಂ ಮಹಾಮಂಡಲಂ ಭಸ್ಮಭೂಷಾಧರಂತಂ ಅನಾದಿಂ ಚಪಾರಂ ಮಹಾಮೋಹಮಾರಂ ಶಿವಂ ಶಂಕರಂ ಶಂಭುಮೀಶಾನಮೀ.
ವರ್ಷ ಪದ್ಧತಿಯಂತೆ ಜಾತ್ರಾ ಮಹೋತ್ಸವ. ಈ ಜಾತ್ರಾ ಮಹೋತ್ಸವದಲ್ಲಿ ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಸಾಮಾಜಿಕವಾಗಿ ಈ ಮಠದ ಧರ್ಮದರ್ಶಿಗಳು, ಕಾರ್ಯಕರ್ತರು, ಈ ಅಂಗಡಿ ಮನೆತನದ ಸಹೋದರರು ಸಾಮಾಜಿಕವಾಗಿ ಒಳ್ಳೆ ತುಂಬ ಕೆಲಸ ಮಾಡ್ತಾ ಇದ್ದಾರೆ. ಕೆಲಸ ಏನು ಅಂತಂದರೆ ಸರ್ವಧರ್ಮದ ಸಾಮೂಹಿಕ ವಿವಾಹಗಳು, ಅದರೊಂದಿಗೆ ಮಹಾದಾಸೋಹ, ಅದರೊಂದಿಗೆ ರಥೋತ್ಸವ. ರಥೋತ್ಸವದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ ಗೌರವದಿಂದ, ಭಕ್ತಿಯಿಂದ ಕಾಣುವುದು ಇದೊಂದು ದೊಡ್ಡ ಪರಂಪರೆ ಇದೆ. ಈ ಪರಂಪರೆಗೆ ಅನುಗುಣವಾಗಿ ಈ ಮಠದ ಎಲ್ಲ ಬಂಧುಗಳು ಅತಿಥಿ ಮಹೋತ್ಸವವನ್ನು ಬಹಳ ಸಾಮಾಜಿಕ ಕಾರ್ಯದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಇವರು ಸಮಾಜದಲ್ಲಿ ಅತ್ಯಂತ ಉತ್ತಮ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಶತವಸಂತಗಳನ್ನು ಕರುಣಿಸಬೇಕು. ನಾಡಿನ ಸುತ್ತಮುತ್ತಲು ಇರ್ತಕ್ಕಂಥ ಸರ್ವ ಸದ್ಭಕ್ತರು ತುಂಬಾ ಸ್ಪಂದಿಸ್ತಾ ಇದ್ದಾರೆ. ಈ ಸಲ ಬರಗಾಲ ಇದ್ದರೂ ಕೂಡ ಅತ್ಯಂತ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಸಾಗಿ ಬಂದದ್ದು, ಜಾತ್ರಾ ಮಹೋತ್ಸವ ಸಾಗಿ ಬಂದದ್ದು ಇದೊಂದು ಅತ್ಯಂತ ವಿಸ್ಮಯಕಾರಿ ಅಂತ ಸಂತೋಷ ಪಡ್ತಕ್ಕಂಥ ಸಂಗತಿ. ಇದರಲ್ಲಿ ಅನೇಕ ಪೂಜ್ಯರು, ಮಠಾಧೀಶರು ಕೂಡ ಭಾಗವಹಿಸ್ತಾರೆ. ರಥೋತ್ಸವ ಬಹಳಷ್ಟು ಐತಿಹಾಸಿಕ ಕ್ಷೇತ್ರದಿಂದ ಕೂಡ ಇದು ತನ್ನದೇ ಆಗಿರುವಂತಹ ಒಂದು ಶಾಪನ್ನು ಉಳಿಸ್ಕೊಂಡು ಬಂದಿದೆ, ಸುಕೀರ್ತಿ ಉಳಿಸ್ಕೊಂಡು ಬಂದಿದೆ. ಈ ಸುಕೀರ್ತಿಗೆ ಭಾಜನರಾಗಿರ್ತಕ್ಕಂಥ ಈ ಮನೆತನದ ಎಲ್ಲ ಕುಟುಂಬದ ಸದಸ್ಯರಿಗೆ ಭಗವಂತ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕರುಣಿಸ.
ಜಿಲ್ಲೆಯ ಗಂಗಾವತಿ ತಾಲೂಕಿನ ಚಿಕ್ಕಬೆಣಕಲ್ ಗ್ರಾಮದ ಶ್ರೀ ಬೆಟ್ಟದೇಶ್ವರರು ಹಾಗೂ ಶ್ರೀ ಲಿಂಗೇಶ್ವರರ 132ನೇ ರಥೋತ್ಸವವು ಒಳ್ಳೆಯ ವಿಜೃಂಭಣೆಯಿಂದ ಸಾಗುತ್ತಿದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ಶ್ರೀ ಮಠಕ್ಕೆ ಆಗಮಿಸಿದ ಎಲ್ಲ ಭಕ್ತಾದಿಗಳು ಹಾಗೂ ಶ್ರೀ ಮಠಕ್ಕೆ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಶ್ರೀ ಮಠದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಶ್ರೀ ಶರಣರ ಕಾರ್ಯಕ್ರಮವು ಒಳ್ಳೆ ವಿಜೃಂಭಣೆಯಿಂದ ನೆರವೇರುತ್ತವೆ. ಮುಂಜಾನೆ ಬೆಳಗ್ಗೆ ಸಾಮೂಹಿಕ ವಿವಾಹವು, ನಂತರ ರುದ್ರಾಭಿಷೇಕ, ಅದಾದ ನಂತರ ಪ್ರಸಾದ, ಮತ್ತು ಈಗ ಜೋಡು ರಥೋತ್ಸವ ಪ್ರಾರಂಭವಾಗುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಶಾಂತ ರೀತಿಯಿಂದ ಶ್ರೀ ಶರಣರ ಜೋಡು ರಥೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಶರಣರ ಜೋಡು ರಥೋತ್ಸವವನ್ನು ಎಳೆದು ಶ್ರೀ ಶರಣರ ಸೇವೆಯಲ್ಲಿ ತನು ಮನ ಧನ ದಾನಗಳಿಂದ ಸೇವೆ ಸಲ್ಲಿಸಬೇಕಾಗಿ ಎಲ್ಲ ಭಕ್ತಾದಿಗಳಿಗೆ ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಅದೇ ರೀತಿಯಿಂದ ಶಾಂತ ರೀತಿಯಿಂದ ಶ್ರೀ ಶರಣರ ರಥೋತ್ಸವವನ್ನು ನೆರವೇರಿಸಿಕೊಡಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆಯನ್ನು ಸಲ್ಲಿಸುತ್ತಾ, ಪ್ರಸಾದದ ವ್ಯವಸ್ಥೆಯಲ್ಲಿ ಮತ್ತು ಯಾವುದೇ ಥರದ ತೊಂದರೆಗಳಾಗಿದ್ದರೂ ಕ್ಷಮಿಸಬೇಕಾಗಿ ಎಲ್ಲರಲ್ಲಿ ಕೇಳಿಕೊಳ್ಳುತ್ತಾ, ಶ್ರೀ ಶರಣರ ಈ ರಥೋತ್ಸವ ಕಾರ್ಯಕ್ರಮವು ಒಳ್ಳೆಯ ವಿಜೃಂಭಣೆಯಿಂದ ನೆರವೇರುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು, ಶ್ರೀ ಸುತ್ತಮುತ್ತಲಿನ ಗ್ರಾಮದ ಊರಿನ ಗುರು ಹಿರಿಯರು, ಎಲ್ಲ ರೈತ ಬಾಂಧವರು ಶ್ರೀಮಠಕ್ಕೆ ಆಗಮಿಸಿ ಮುಂಜಾನಿದ್ದ ಬೆಳಗ್ಗಿಲಿದ್ದ 6 ಗಂಟೆಲಿದ್ದ ಎಲ್ಲರೂ ಇಲ್ಲಿ ಶ್ರೀ ಶರಣರ ಸೇವೆಯಲ್ಲಿ ಪಾಲ್ಗೊಂಡಿರುವುದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಶ್ರೀ ಶರಣರ ಕಾರ್ಯಕ್ರಮ ಒಳ್ಳೆಯ ವಿಜೃಂಭಣೆಯಿಂದ ಪ್ರಾರಂಭವಾಗಿದೆ. ಇನ್ನು ಕೆಲವೇ ಕೆಲವೇ ನಿಮಿಷಗಳಲ್ಲಿ ಶ್ರೀ ಶರಣರ ರಥೋತ್ಸವ ಪ್ರಾರಂಭವಾಗುತ್ತದೆ. ಆದ್ದರಿಂದ ಎಲ್ಲ ಭಕ್ತಾದಿಗಳು ಶಾಂತಿಯಿಂದ ಶ್ರೀ ಶರಣರ ರಥೋತ್ಸವವನ್ನು ನೆರವೇರಿಸಿಕೊಡಬೇಕಾಗಿ ಎಲ್ಲರಲ್ಲಿ ಸವಿನಯ ಪ್ರಾರ್ಥನೆ. ಅದೇ ರೀತಿಯಾಗಿ ಯಾವುದೇ ತೊಂದರೆಗಳಾಗದೆ, ಯಾವುದೇ ಗಲಾಟೆಗಳಾಗದೆ ಎಲ್ಲರೂ ನಿಧಾನವಾಗಿ ಶಾಂತಿಯಿಂದ ಶ್ರೀ ಮಠದ ಜಾತ್ರಾ ಮಹೋತ್ಸವವನ್ನು ನೆರವೇರಿಸಿಕೊಡಬೇಕಾಗಿ ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆ ಸಲ್ಲಿಸುತ್ತಾ, ಮತ್ತೆ
ಶಿವಶರಣರಾದಂಥ ಶ್ರೀ ಬೆಟ್ಟದೇಶ್ವರ ಲಿಂಗೇಶ್ವರ ರಥೋತ್ಸವವು ಇವತ್ತು 2/4/2024ರಂದು ಅತ್ಯಂತ ವಿಜೃಂಭಣೆಯಿಂದ ಜರುಗಿದ್ದು, ಇವತ್ತಿನ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಪೂರ್ವಕವಾಗಿ ನಮ್ಮ ಭಕ್ತಾದಿಗಳು ವೀಕ್ಷಿಸುತ್ತಿದ್ದಾರೆ. ಭಕ್ತಾದಿಗಳಲ್ಲಿ ನಮ್ಮ ಸವಿನಯ ಪ್ರಾರ್ಥನೆ, ಇದೇ ರೀತಿ ಶಾಂತಿ ಪ್ರತಿ ವರ್ಷ ಜಾತ್ರೆಯನ್ನು ಆಗಮಿಸಿ ಶರಣರ ಒಂದು ಸೇವೆಗೆ ಪಾತ್ರರಾಗಬೇಕಂತ ನಾನು ವಿನಯ ಅತ್ಯಂತ ವಿನಯಪೂರ್ವಕವಾಗಿ ಕೇಳ್ಕೊಳ್ಳೋದು.
ಈ ವರ್ಷ ಕೂಡ ವಿಜೃಂಭಣೆಯಿಂದ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಈ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಬೆಳಗಿನ ಕಾರ್ಯಕ್ರಮ ಸಾಮೂಹಿಕ ವಿವಾಹವಾಗಿದ್ದು, ತದನಂತರ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ತಾತನ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಮ್ಮ ಚಿಕ್ಕಬೆಣಕಲ್ ಗ್ರಾಮದ ಶ್ರೀ ಆರಾಧ್ಯ ದೈವ ಆದಂಥ ಶ್ರೀ ಬೆಟ್ಟದೇಶ್ವರ ಮತ್ತು ಲಿಂಗೇಶ್ವರ ತಾತ ಜಾತ್ರೆ ಬಹಳ ಅದ್ದೂರಿಯಿಂದ ಜರುಗುತ್ತಿದ್ದು, ಎಲ್ಲ ಭಕ್ತಾದಿಗಳು ಈಗ ಬಹಳ ಒಂದು ಪ್ರಸಾದದ ವ್ಯವಸ್ಥೆ ಮತ್ತು ಅದೇ ರೀತಿ ಜೋಡು ರಥೋತ್ಸವ ಜರುಗುತ್ತಿದ್ದು, ಎಲ್ಲ ಜನ ಬಹಳ ಅಚ್ಚುಕಟ್ಟಾಗಿ ಜಾತ್ರೆಯನ್ನು ನಡೆಸ್ಕೊಡ್ತಿದ್ದಾರೆ. ಹಂಗಾಗಿ ಎಲ್ಲರೂ ಕೂಡ ನಮ್ಮ ಚಿಕ್ಕಬೆಣಕಲ್ ಗ್ರಾಮದ ದೈವದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತಾ.